ಹರಿಪ್ರಸಾದ್ ಅವರು ಮತ್ತೆ ಅಂದರೆ ಬೇರೆ ಬೇರೆಯವ್ರ ಜೊತೆ ಚರ್ಚೆಯಲ್ಲಿ ಕೇಳಿ ಬಂದ ವಿಷಯಗಳ ಬಗ್ಗೆ ಒಂದು ಸ್ಪಷ್ಟೀಕರಣ ತೆಗೆದುಕೊಳ್ತಾ ಇದ್ದೀನಿ. ನಿಮ್ಮಷ್ಟು ಸ್ಪಷ್ಟವಾಗಿ ಮಾತಾಡೋರ ಸಂಖ್ಯೆ ಭಾಳ ಕಡಿಮೆ ಇರುವ ಕಾರಣಕ್ಕೆ. ಸಿದ್ದರಾಮಯ್ಯನವರು ಗಿವಿಂಗ್ ಅಪ್ ಸ್ಟೇಜ್ನಲ್ಲಿದ್ದರು. ಆಯ್ತಪ್ಪ, 7.5 ವರ್ಷ ಅಧಿಕಾರ ಯಾರಿಗುಂಟು ಯಾರಿಗಿಲ್ಲ, ನಾನು ಬಹಳ ನೆಮ್ಮದಿಯಾಗಿ ಒಂದು ರಿಟೈರ್ಡ್ ಲೈಫನ್ನು ಜನಸೇವೆ ಮಾಡಿಕೊಂಡು ಸಂಘಟನೆ ಆ ರೀತಿಯಲ್ಲಿ ಕಳಿಬೇಕು ಅಂತಿದ್ರು. ನಿಮ್ಮಂಥವರೆಲ್ಲ ಸುತ್ತು ಕಡೆ ಇದ್ದಂಥವ್ರು ಅವ್ರಿಗೆ ಇಲ್ಲ, ನೀವು ಯಾವತ್ತೂ you should not give up ಅಂತ ಅವ್ರನ್ನ ಹಠಕ್ಕೆ ಬೀಳಿಸಿದ್ರಿ ಅಂತಾರೆ. ಹೌದಾ ಇದು?
ಈಗ ನೀವು ರಾಜ್ಯ ರಾಜಕಾರಣ, ಈಗ ತನ್ನ ದೇವರಾಜ ಅರಸರು ಸಹ ಹೇಳಿದ್ರಿ. ದೇವರಾಜ ಅರಸರವರು ಸಹ ಪ್ರದೇಶ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿದ್ದರು.
ಎಸ್,
ಅವರು ಚುನಾವಣೆ ಸ್ಪರ್ಧೆ ಮಾಡಲಿಲ್ಲ ಅಸೆಂಬ್ಲಿ.
ಹೌದು ಹೌದು.
ಆಮೇಲೆ ಅವರು ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡಬೇಕು ಅಂತ ಗುಂಡೂರಾಯರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿದ್ದರು.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ನಾವೆಲ್ಲ ಅವ್ರ ಜೊತೆ ಅವ್ರು ಗುಂಡೂರಾಯರು ಗಲಾಟೆ ಮಾಡಿದಾಗ ನಾವು ಅವ್ರ ಜೊತೆಗಿದ್ವಿ.
ಓಕೆ ಓಕೆ.
ದೇವರಾಜ ಅರಸನ ಮುಖ್ಯಮಂತ್ರಿ ಮಾಡಬೇಕು ಅಂತ ಅವ್ರು ಮುಖ್ಯಮಂತ್ರಿ ಆದರು.
ಹ್ಞೂ
ಅವರು ಮುಖ್ಯಮಂತ್ರಿ ಆಗಿ
ಅದೊಂದು ಸನ್ನಿವೇಶವನ್ನು ಪ್ರಸ್ತಾಪಿಸಿದ್ರು. ಇಂದಿರಾ ಗಾಂಧಿ ಅವರು ಬಾಂಗ್ಲಾದೇಶದಲ್ಲಿದ್ದರಂತೆ, CLP meeting ಆಯ್ತು ಇಲ್ಲಿ, ದೇವರಾಜ ಅರಸು CM ಆಗಬೇಕು ಅಂತಿದ್ದಾರೆ ಅಂತ ಇಂದಿರಾ ಗಾಂಧಿ ಅವ್ರಿಗೆ ಕನ್ವೆ ಮಾಡಿದ್ರು, ಮಾಡಿ ಅಂದ್ರಂತವರು.
ಅದು ನನಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ.
ಎಸ್. ಹ್ಞೂ ಹ್ಞೂ
8 ವರ್ಷದಲ್ಲಿ ದೇವರಾಜ ಅರಸರವರು ಈಗೇನು ನಡೀತಾ ಇದೆ ನೋಡಿ, ನಿರಂತರವಾಗಿ ಭಿನ್ನಮತ ಎದುರಿಸಬೇಕಾಯಿತು, ನಿರಂತರವಾಗಿ.
ಹ್ಞೂ ಎದುರಿಸಿದ್ರು. ಹ್ಞೂ ಹ್ಞೂ
ಕಡೆಗೆ ಅಧ್ಯಕ್ಷರುಗಳ ಬದಲಾವಣೆ ಆಗ್ತಾ ಇತ್ತು. ಸಿದ್ದವೀರಪ್ಪ ಎಲ್ಲ ವೆಟ್ರನ್ಸ್ ಇದ್ದರು, ಮೆಹಮೂದ್ ಅಲಿ, ಸಿದ್ದರಾಮಯ್ಯ, ಚನ್ನಬಸಪ್ಪ ದಿನನಿತ್ಯ ಅವ್ರ ವಿರುದ್ಧ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಸಾಮಾಜಿಕ ನ್ಯಾಯದ ಬಗ್ಗೆ ಮೊದಲ ಹೆಜ್ಜೆ ಕರ್ನಾಟಕದಲ್ಲಿ ಇಟ್ಟಿದ್ದು ದೇವರಾಜ ಅರಸರವರು.
ದೇವರಾಜ ಅರಸು. ಹ್ಞೂ
ಆ ರೆಕಾರ್ಡ್ ಯಾರೂ ಬ್ರೇಕ್ ಮಾಡೋಕ್ಕಾಗಲ್ಲ, ಮುಂದೆ ಬರೋದು ಇಲ್ಲ, ಹಿಂದೆ ಇರಲೂ ಇರಲಿಲ್ಲ.
ಹ್ಞೂ
ಸಾಮಾನ್ಯ ಕುಟುಂಬದಲ್ಲಿ ಬಂದವ್ರಿಗೆ ಅವ್ರನ್ನೆಲ್ಲರೂ ಸಹ ಮುಂದೆ ತಂದು ರಾಜಕಾರಣದಲ್ಲಿ ತಂದು ರಾಜ್ಯದ ಹಿತದೃಷ್ಟಿಯನ್ನು ಕಾಪಾಡಬೇಕು ಅಂಥೇಳಿ ಕೇವಲ ಸರ್ಕಾರ ಮಾಡಿದ್ರೆ ಆಗೋದಿಲ್ಲ. ಜನ ಮಹಾತ್ಮ ಗಾಂಧಿಯವರ ಏನು ಆಶಯಗಳಿತ್ತು, ಕಟ್ಟಕಡೆಯ ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಸೌಲಭ್ಯಗಳು ಹೋಗಬೇಕು ಅಂತೇಳಿ ಆ ತತ್ವದಲ್ಲಿ ಅವ್ರು ಮುಂದೆ ಹೋದವರು. ಮಾಡಿದಾಗ ಮೇಲ್ಜಾತಿಯವರು ಎಲ್ಲರೂ ಸಹ ವಿರೋಧ ಆಯಿತು.
ಹ್ಞೂ ಹ್ಞೂ
ಜೀರ್ಣ ಮಾಡ್ಕೊಂಡು ಮಾಡ್ಕೊಂಡು ಬಂದರು. 77ರಲ್ಲಿ ನಾವು ಕೇಂದ್ರದಲ್ಲಿ ನಾವು ಸೋತಾಗ ಒಂದು 9 ಜನ ಮಂತ್ರಿಗಳು ರಾಜೀನಾಮೆ ಕೊಟ್ಟರು ದೇವರಾಜ ಅರಸು ವಿರುದ್ಧ.
ಎಸ್. ಹ್ಞೂ
ಆವಾಗ ಇಂದಿರಾ ಗಾಂಧಿಯವರು ಸೋತಿದ್ದಾರೆ. ಆಮೇಲೆ ಸ್ವಲ್ಪ ನೆಗೋಷಿಯೇಟ್ ಆದಮೇಲೆ ಗುಂಡೂರಾಯರು ಮಾತ್ರ ರೆಸಿಗ್ನೇಷನ್ ವಾಪಸ್ ತೊಗೊಂಡ್ರು, ಬಾಕಿಯವರೆಲ್ಲ ರಾಜೀನಾಮೆ ತೊಗೊಂಡು ರೆಡ್ಡಿ ಕಾಂಗ್ರೆಸ್ ಆಯಿತು.
ವಾಪಸ್ ತಗೊಂಡು. ಹ್ಞೂ
SM Krishna, KH ಪಾಟೀಲ್ರೆಲ್ಲ ರೆಡ್ಡಿ ಕಾಂಗ್ರೆಸ್ ವೆಟ್ರನ್ಸ್ ಅವರೆಲ್ಲ.
ಹ್ಞೂ
ಅದಾಯಿತು. ಅದಾದ ನಂತರ 149 ಸೀಟ್ ಗೆದ್ವಿ ನಾವು ದೇವರಾಜ ಅರಸತ್ರ ನೇತೃತ್ವದಲ್ಲಿ. ಯಾಕೆ ಗೆದ್ವಿ? ಹಿಂದುಳಿದ ವರ್ಗದ ಆಯೋಗದ ಇದನ್ನು ವರದಿಯನ್ನು ಅನುಷ್ಠಾನಕ್ಕೆ ತಂದು ನನ್ನಂಥವನು ಇಲ್ಲಿ ಕೂತ್ಕೊಳ್ಳೋ ಥರ ಮಾಡಿದ್ರು.
ಆ ಥರ ಸಾವಿರಾರು ಜನ ಕಾರ್ಯಕರ್ತರು. ದೇವರಾಜ ಅರಸು ದೊಡ್ಡತನ ಯಾರಿಗೂ ಇದುವರೆಗೂ ನೋಡಿಲ್ಲ ನಾನು, ನೋಡುತ್ತಾನೆಯೋ ಇಲ್ಲೋ ಗೊತ್ತಿಲ್ಲ, ಹಿಂದೆನೂ ನೋಡಿರಲಿಲ್ಲ, ಈಗಲೂ ನೋಡಲ್ಲ. ಆ ಮೂಲಕ ದೇವರಾಜ ಅರಸನ್ನೇ ಬಿಟ್ಟಿಲ್ಲದೆ ಇರೋದು ಸಿದ್ದರಾಮಯ್ಯನವ್ರು ಬಿಡ್ತಾರಾ? ಸಿದ್ದರಾಮಯ್ಯನವರು ಒಂದು ಪ್ರಬಲವಾದ OBC ಅವರು. ಸೊ ಅವ್ರಿಗೂ ಸಹ ಹೆಜ್ಜೆ ಹೆಜ್ಜೆಗಿದೆ.
ಅಲ್ಲ, ನಾನು ರೀಕನ್ಫರ್ಮೇಷನ್ಗೆ ಹೇಳ್ತೀನಿ. ದೇವರಾಜ ಅರಸು ಅವ್ರ ವಿರುದ್ಧ ಮೇಲ್ಜಾತಿಯವರಿದ್ದರು ಅಂದರೆ ನೀವು ಸಿದ್ದರಾಮಯ್ಯನವ್ರ ವಿರುದ್ಧ ಬಿಡ್ತಾರಾ ಅಂದರೆ ಮೇಲ್ಜಾತಿಯವರು ಬಿಡ್ತಾರಾ ಅಂತಲೇ ಹೇಳ್ತಾ ಇದ್ದೀರಿ ತಾನೆ?
ಹೌದು ಹೌದು, Simple simple.
Yes yes, okay okay okay
ಅದು ಆ ಲಾಜಿಕ್ನ ನಾವು let us accept in Indian society.
okay. ಹ್ಞೂ
ಈ ರಾಷ್ಟ್ರದ ಸಮಾಜದಲ್ಲಿ ಏನಂದರೆ ಒಬ್ಬ ದುರ್ಬಲ ವರ್ಗದವನು, ಯಾಕಂದರೆ ಇನ್ನೂ ನಾವು ಆ ಮನಸ್ಥಿತಿಯಿಂದ ಹೊರಗಡೆ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
75 ವರ್ಷ ಭಾಳ ದೊಡ್ಡದಲ್ಲ, ನಾವೆಲ್ಲ ಗುಲಾಮರಾಗಿದ್ದವರು, ರಾಜ ಮಹಾರಾಜರ ಕೆಳಗಡೆ. ಇಲ್ಲಾಂದರೆ ಅದು ಹಲವಾರು ಅದು ದೊಡ್ಡ ಚರ್ಚೆ ಆಗುತ್ತೆ. ಅದು ಪ್ರಜಾಪ್ರಭುತ್ವ ಬಂದ ಮೇಲೆ ಪ್ರತಿಯೊಬ್ಬನಿಗೂ ಸಹ ಹಕ್ಕಿದೆ, ಸಮಾನತೆ, ಸಮ ಸಮಾಜ ಅಂತ ಬಂದಾಗ ಇವ್ರು ನಮ್ಮ ಪಕ್ಕದಲ್ಲಿ ಬಂದು ಕೂತ್ಕೊಳ್ತಾ ಇದ್ದಾರಲ್ಲಪ್ಪ ಅಂತ ಜಾತಿ ಹೆಸರಲ್ಲೇ ಬೈತಾರಲ್ಲ, ಜಾತಿ ಹೆಸರಿಡದೆ ಬೈಯೋದು ನಿಮಗೆ, ಬೇರೆ ಏನು ಬೈಯೋದಿಲ್ಲ, ಅವನೇನಯ್ಯ ಅಂತ.
ಹ್ಞೂ
ಅದನ್ನು ಸಿದ್ದರಾಮಯ್ಯ ಯಶಸ್ವಿಯಾಗಿ ಎದುರಿಸ್ತಾ ಇದ್ದಾರೆ. ತಾವೇನೋ ಹೇಳಿದ್ರಿ ನೀವೆಲ್ಲ ಜೊತೆಗಿದ್ದೀರಾ ಅಂತ. ಸಿದ್ದರಾಮಯ್ಯನವರ ಆ ಒಂದು ಬದ್ಧತೆ ಇದೆ ನೋಡಿ, ಈ ಹೈಂದ ಅನ್ನೋ ವಿಚಾರ.
ಹ್ಞೂ ಹ್ಞೂ
ನಾನು ಹೈಂದ ಅಲ್ಲ, ನಾನು ಸಾಮಾಜಿಕ ನ್ಯಾಯದವನು.
ಹ್ಞೂ
ಹೈಂದ ಅನ್ನೋ ಬದ್ಧತೆಗೆ ಈಗ ನನ್ನಂಥವನು ವಿರೋಧ ಮಾಡದೆ ಸರಿ ಇಲ್ಲ ಅಂಥೇಳಿ ಅವ್ರಿಗೆ ನಾವು ಬೆಂಬಲ ಕೊಡ್ತಾ ಇರೋದು ಅಷ್ಟೇ ವಿನಃ ಬೇರೆ ಏನೂ ನಿರೀಕ್ಷೆ ನಮ್ಮದು ಇಲ್ಲ ಅವ್ರ ಹತ್ರ.
ಓಕೆ ಓಕೆ ಹ್ಞೂ
ಆದರೆ ಅವರ ಬದ್ಧತೆಗೋಸ್ಕರ ಇರೋದ್ರಿಂದ ಅವ್ರು ಉಳ್ಕೊಂಡಿದ್ದಾರೆ. ಮತ್ತು ಒಂಥರ ನಿರಾಸೆ ಆಗ್ಬಿಟ್ಟಿದ್ದೀರಿ ಅಂತ ತಾವು ಕೇಳಿದ್ರಿ. ಅಯ್ಯೋ,
ಅಲ್ಲ, ಸಿದ್ದರಾಮಯ್ಯನವ್ರು ಹಂಗಾಗಿದ್ರು ಅಂತ ನಾನು ಅಂದರೆ ನಾನು ಸಂತೃಪ್ತ ಜೀವನದಲ್ಲಿ ಅನ್ನೋ ಥರ.
ನೀವು ಅವರ ಅನುಭವವನ್ನು ನೀವು ಈಗ ಯಾಕಂದರೆ ತುಂಬಿದ ಕೊಡ ತುಳ್ಕೋದಿಲ್ಲ.
ಹ್ಞೂ
ಅಧಿಕಾರವನ್ನು ನೋಡಿದ್ದಾರೆ, 2 ಸಲ ಮುಖ್ಯಮಂತ್ರಿ, 17 18 ಸಲಿನೋ ಬಜೆಟು, ಇದಕ್ಕೇನೆ ಏನು ಬೇಕು, ಏನಾಗುತ್ತೆ ಅನ್ನೋದು ನೀವು ಸೈಕಾಲಜಿಸ್ಟ್ನ ಕೇಳಿ, ಸಾವಿರಾರು ಜನ ನೋಡ್ತೀವಿ, ಇದಕ್ಕೆ ಬಂದಿರ್ತಾನೆ ಅಂತ ಹೇಳ್ಬಿಡ್ಬೋದು. ಆ ಥರ ಅವರು ಗಿಣಿಶಾಸ್ತ್ರ ಕವಡೆಶಾಸ್ತ್ರ ಕೇಳ್ದೇನೆ ಕೂತ್ರೆ ಹೆಂಗಿದೆಯಪ್ಪ ಲಕ್ಷಣ ಅಂತ ಅವ್ರು ಹೇಳ್ಬೋದು. ಆ ಥರ ನಿರಾಶಯವಾಗಿ ಇದು ಇಷ್ಟೇ ಆಗೋದು ಅಂದರೆ ಮುಲ್ಲಾಕ ದೊಡ್ಡ ಮಸ್ಜಿದ್ ತಕ್ಕಂತಾರೆ ನೋಡಿ ಹಿಂದಿನಲ್ಲಿ, ಇಷ್ಟೇ ದೂರ ಓಡೋದು ಈ ಕುದುರೆ ಅನ್ನೋದು ಗೊತ್ತವ್ರಿಗೆ, ಅದಕ್ಕೆ ಅವ್ರು ನಿರಾಸವಾಗಿದ್ದಾರೆ.
ಓಕೆ ಓಕೆ. BK Hariprasad ಅವರು ಹೇಗೆ ರಾಜಕಾರಣ ಅನ್ನುವಂಥದ್ದು ನಮ್ಮ ಆಸಕ್ತಿಯ ವಿಷಯ, ಕುತೂಹಲದಿಂದ ಕೇಳಿಸ್ಕೊಳ್ತೀವಿ. ಹಾಗೆ ಪರ್ಸ್ನಲಿ ನನಗೆ ಈ ಕಾನ್ಫ್ಲಿಕ್ಟ್ ಮ್ಯಾನೇಜ್ಮೆಂಟ್ ಅನ್ನೋದು ಕೂಡ ಆಸಕ್ತಿಯ ವಿಷಯವೇ. 2.5 ವರ್ಷಗಳ ಹಿಂದೆ ಶತಾಯಗತಾಯ BK Hariprasad ಅವರು ನನ್ನ ಕ್ಯಾಬಿನೆಟ್ನಲ್ಲಿ ಇರಕೂಡ್ದು ಅಂತ ಹಠ ಹಿಡಿದಿದ್ದ ಸಿದ್ದರಾಮಯ್ಯನವರು, ಅವರ ವಿರುದ್ಧ ತಾವು ಸಮಾವೇಶಗಳನ್ನು ಮಾಡಿದ್ರಿ, ಮಾತಾಡಿದ್ರಿ, ಪ್ರಶ್ನೆಗಳನ್ನು ಕೇಳಿದ್ರಿ. ಈಗ ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗಬಾರ್ದು ಅಂತ ಹಠ ಹಿಡಿದು ನಿಂತಿದ್ದೀರಿ. ಈ ಕಾನ್ಫ್ಲಿಕ್ಟ್ ಹೆಂಗೆ ಮ್ಯಾನೇಜ್ ಆಯಿತು? On what terms?
ಈಗ ಕಾನ್ಫ್ಲಿಕ್ಟ್ ನಂದು ಮಂತ್ರಿಮಂಡಲ ಅಂತ ಅಲ್ಲ, ತಪ್ಪು ತಿಳ್ಕೊಂಡಿದ್ದಾರೆ.
Okay. ಹ್ಞೂ
ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವನು, AICCಯ ಕಾರ್ಯಕಾರಿ ಸಮಿತಿ ವರ್ಕಿಂಗ್ ಕಮಿಟಿನಲ್ಲಿ 18 ವರ್ಷ ಇದ್ದವನು, 20 ರಾಜ್ಯಗಳ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥವನು, ಹಲವಾರು ರಾಜ್ಯಗಳಲ್ಲಿ ಚುನಾವಣೆಗಳು ಮಾಡಿರ್ತಕ್ಕಂಥವನು. ನಾವು 3 ಜನ ಇಲ್ಲಿ ನಿರಂತರವಾಗಿ ಕ್ಯಾಂಪೇನ್ ಮಾಡಿದವರು. ಕಮ್ಯುನಿಕೇಷನ್ ಗ್ಯಾಪ್ ನನಗೆ ಯಾರಾದರೂ ಹೇಳಬೇಕಾಗಿತ್ತು, ಶಿವಕುಮಾರ್ ಆಗಲಿ, ಸಿದ್ದರಾಮಯ್ಯನವರಾಗಲಿ, ಸುರ್ಜೇವಾಲ ಆದರೂ ಹೇಳಬೇಕಾಯ್ತು, ಹರಿ ಅವರೇ ನಿಮ್ಮನ್ನು ತಗೊಳ್ಳಲ್ಲ, ನೀವು ಇರ್ಷಾದ್ ಅಂತೇಳಿ ಆ ವಿಜಯ ಕರ್ನಾಟಕ ಒಬ್ಬರು ಜರ್ನಲಿಸ್ಟ್ ನನ್ನನ್ನು ಇಂಟರ್ವ್ಯೂ ಮಾಡಿದಾಗ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಹೇಳಿದ್ದೀನಿ, ನಾನು ಮುಖ್ಯಮಂತ್ರಿ ಬಿಟ್ಬಿಡಿ, ಮಂತ್ರಿಗೂ ನಾನು
ಓಕೆ. ಹೌದು, ಕರೆಕ್ಟ್, ಆ ಮಾತು ಹೇಳಿದ್ರು.
ಸ್ಪರ್ಧೆ ಮಾಡೋದಿಲ್ಲ ಅಂಥೇಳಿ. ಪ್ರಶ್ನೆ ಬಂದಿರತಕ್ಕಂಥದ್ದು ಒಂದು ಸ್ವಾಭಿಮಾನದ ಪ್ರಶ್ನೆ.
ಎಸ್.
ಅದಕ್ಕೆ ಧಕ್ಕೆ ಬಂದಾಗ ಅದು ನಮ್ಮ ಸ್ವಾಭಿಮಾನ, ಅದಕ್ಕೆ ನಾವು ರಿವೋಲ್ಟ್ ಆಗ್ತೀವಿ, ಆದ್ವಿ.
ಹ್ಞೂ ಹ್ಞೂ
ಆದರೆ ಶತಾಯಗತ ಇಳಿಸ್ಬೇಕು ಅಂತ ನಾವೇನು ಹೇಳಲಿಲ್ಲ, ನೀವು ಮಾಡಿದ್ದು ಸರಿ ಇಲ್ಲ ಅದನ್ನು ಹೇಳಿದ್ವಿ.
ಹ್ಞೂ ಓಕೆ.
ಅದನ್ನು ಹೇಳಿದ ನಿಜ.
ಹ್ಞೂ
ಮತ್ತು ಸಿದ್ದರಾಮಯ್ಯನವರು ಕೂಡ ಹರಿಪ್ರಸಾದ್ನ ತಗೊಳ್ಬಾರ್ದು ಅಂತ ಹೇಳಿದ್ದು ನಿಜ.
ಹ್ಞೂ ಓಕೆ ಓಕೆ.
ಅದರಲ್ಲಿ ನಮ್ಮದೇನು ಅಭ್ಯಂತರ ಏನಿಲ್ಲ. ಅವರು CLP ನಾಯಕರಾದ ಮೇಲೆ ಕೆಲವು ಟೈಮಲ್ಲಿ ವಿ ಅಗ್ರಿ ಫಾರ್ ಡಿಸಗ್ರಿಮೆಂಟ್.
ಹ್ಞೂ
ಆವಾಗ ನನಗೆ ಹೇಳೋ ಹರಿಪ್ರಸಾದ್ ಅವರೇ ನಿಮ್ಮನ್ನು ನಾನು ತಗೊಳಕ್ಕಾಗಲ್ಲ, ಸಂತೋಷ. ನಂದು ಕಾರ್ಯವ್ಯಾಪ್ತಿ ಭಾಳ ದೊಡ್ಡದಿದೆ. ಈಗ ನನಗೆ ಕಲ್ಕಟಾದಲ್ಲಿ ಸ್ಕ್ರೀನಿಂಗ್ ಕಮಿಟಿಗೆ ಹಾಕಿದ್ದಾರೆ.
ಎಸ್.
ಆ ಥರ ದೊಡ್ಡ ದೊಡ್ಡ ರಾಜ್ಯಗಳನ್ನ ನಾನು ಚುನಾವಣೆ ಇದೆಲ್ಲ ನೋಡಿರ್ತಕ್ಕಂಥವನು ಹೋಗ್ತಾ ಇದ್ದೆ ಆರಾಮಾಗಿ.
ಹ್ಞೂ
ಅದು ಇಷ್ಟೊಂದು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಏನಾದರೂ ಸ್ಟ್ಯಾಂಡ್ ತಗೋತೀವಿ ಅಂತ ತಗೊಳ್ಬೇಕಲ್ಲ, ತಗೊಂಡ್ವಿ.
ನೀವು ಇಷ್ಟು ವಿವರವಾಗಿ ಕೊಟ್ಟ ಉತ್ತರ ಇನ್ನೊಂದು ಪ್ರಶ್ನೆ ಕೇಳುವಂತೆ ನನ್ನನ್ನು ಪ್ರೇರೇಪಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.